ಇಂದಿನಿಂದ ಹದಿನೇಳನೇ ಆವೃತ್ತಿಯ I P ಎಲ್ಗೆ ಚಾಲನೆ ಸಿಕ್ಕಿದೆ. ಹಾಗಾಗಿ ಮೊದಲ ಪಂದ್ಯ ಆರ್ ಸಿ ಬಿ ಹಾಗೂ ಚೆನ್ನೈ ನಡುವೆ ನಡೀತಾ ಇರುವಂಥ ಹೈ ವೋಲ್ಟೇಜ್ ಕದನ ಇದು. ಸೊ ಬಹಳ ಮುಖ್ಯವಾಗಿ ಆರ್ ಸಿ ಬಿ ಮೊದಲ ಮ್ಯಾಚ್ ಗೆಲ್ಲಬೇಕು ಅಂತೇಳಿ ಅಥವಾ ಗೆಲ್ಲಲೆಂದು ಅಂತೇಳಿ ಈಗ ಅಭಿಮಾನಿಗಳ ಹಾರೈಕೆ ಅಂತೂ ನಿರಂತರವಾಗಿ ನಡೀತಾ ಇದೆ. ಸೊ ಅಭಿಮಾನಿಗಳಿಗಾಗಿ ನೋಡಿ, ಬರ್ಗರ್ ಆಗಿರ್ಬೋದು, ಮಿಲ್ಕ್ ಶೇಕ್ ಕಾಂಬೋ ಆಫರ್ ಅನ್ನು ಕೊಟ್ಟಿರುವಂಥದ್ದು. ಸೊ ಕೊಹ್ಲಿ ಜೆರ್ಸಿ ನಂಬರ್ ಹದಿನೆಂಟು ಇದೆ. ಸೊ ಹಾಗಾಗಿ ಹದಿನೆಂಟು ರೂಪಾಯಿಗೆ ಕಾಂಬೋ ಆಫರ್ ಅನ್ನು ಕೊಟ್ಟಿದ್ದಾರೆ. ಸೊ ಬರ್ಗರ್ ಫ್ಯಾಕ್ಟರಿಯ ರವಿ ಹಾಗೂ ಸ್ನೇಹಿತರ ಶಾಪ್ನಿಂದಾಗಿ ಈ ಒಂದು ಆಫರ್ ಅನ್ನು ಕೊಡಲಾಗಿದೆ ಅಭಿಮಾನಿಗಳಿಗಾಗಿ. ಆರ್ ಸಿ ಬಿಯ ಅಭಿಮಾನಿಗಳು ಇರಬಹುದು ಅಥವಾ ವಿರಾಟ್ ಕೊಹ್ಲಿಯ ಫ್ಯಾನ್ಸ್ಗೆ ಸಿಗ್ತಾ ಇರುವಂಥ ಆಫರ್ ಇದು. So burger milk shake combo offer ನೀಡ್ತಾ ಇದೆ. ಸೊ ವಿರಾಟ್ ಕೊಹ್ಲಿ ಅವರ ನಂಬರ್ ಏನಿದೆ ಅಂದರೆ ಜೆರ್ಸಿ ನಂಬರ್ ಇದೆಯಲ್ಲ ಹದಿನೆಂಟು. ಸೊ ಹಾಗಾಗಿ ಆ ಕಾರಣದಿಂದಾಗಿ ಕೇವಲ ಹದಿನೆಂಟು ರೂಪಾಯಿಗೆ ನಿಮಗೆ ಕಾಂಬೋ ಆಫರ್ ಸಿಗತ್ತೆ.
ಒಬ್ರಿಗೆ ಒಂದೇ, ಒಬ್ರಿಗೆ ಒಂದು, ಒಬ್ರಿಗೆ ಒಂದು. ಸೈಡ್ಗೆ ಹೋಗಿ, ಹೋಗಿ ಸೈಡ್ಗೆ. ಯಾರಿಗೆ ಮೂರು, ಒಂದು, ಒಂದು, ಒಂದು. ಇಲ್ಲ ಇಲ್ಲ ಇಲ್ಲ, ಮೂರಾಯ್ತು. ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಹಾ, ಕೊಡ್ತೀನಿ, ಎರಡು ಕೊಡ್ತೀನಿ. ಈ ಕಡೆ ಇಲ್ಲ, ಅಲ್ಲೇ ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಳ್ಳಿ. ಎರಡು ಸೈಡ್ಗೆ ಹೋಗಿ, ಸೈಡ್ಗೆ ಹೋಗಿ. ಕ್ಯೂ ಅಲ್ಲಿ ಬನ್ನಿ, ಕ್ಯೂ ಅಲ್ಲಿ, ಕ್ಯೂ ಅಲ್ಲಿ ಬನ್ನಿ, ಕ್ಯೂ ಅಲ್ಲಿ ಮಧ್ಯದಲ್ಲಿ ಬನ್ನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.